Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಒಂದು ಸ್ವಲ್ಪ ಗಡಿ ಬಿಡಿದಾಗಿದ್ದೀನಿ. ಯಾಕಂದ್ರೆ ಹೇಳ್ರೆ, ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೇದು ಬ್ಲಾಗ್ ಇದು. ಸ್ಯಾಟರ್ಡೇ ದಿನ ನಾನು ಪೇರೆಂಟ್ಸ್ ಮೀಟಿಂಗ್ ಅದ ಫಸ್ಟ್ ಟೈಮು. ಮೊನ್ನೆ ಎಕ್ಸಾಮ್ ರಿಸಲ್ಟ್ ಬಂದವಲ್ವ ಮುಂದೆ, ಅದ್ರದ್ದು ಪೇರೆಂಟ್ಸ್ ಮೀಟಿಂಗ್ ಅವ. ಹಾಗಾಗಿ ನಾನು ಇವತ್ತೇನು ಅವರಿಗೆ ನೋ ಬ್ಯಾಗ್ ಡೇ ಇರ್ತದೆ ಸ್ಯಾಟರ್ಡೇ, ಬಟ್ ಪೇರೆಂಟ್ಸ್ ಮೀಟಿಂಗ್ ಅದಲ್ವ, ನಾನು ಇವತ್ತು ಹಾಫ್ ಡೇ ಇದ್ದಿರಬೇಕು ಅಂದ್ಕೊಂಡಿಲ್ಲ ನಾನು. ಆ್ಯಕ್ಚುಲಿ ಅವ್ರು ಹೇಳ್ಯಾರ ಕ್ಲಿಯರಾಗಿ ಹಾಫ್ ಡೇ ಹೆಂಗೆ ಭೀ ಸ್ನ್ಯಾಕ್ಸ್ ಒಂದೇ ಅಲ್ಲ ಅಂತಂದು ಮುಂಜಾನೆ ಸ್ನ್ಯಾಕ್ಸ್ ಕೊಟ್ಟೀನಿ. ಹಾಗಾಗಿ ನಾನು ಮತ್ತು ಒಂಬತ್ತುವರೆ ಒಂಬತ್ತೈದಕ್ಕೆ ಐವತ್ತಕ್ಕೆ ಹಂಗೆ ಸ್ಕೂಲಿಗೆ ಹೋಗಿದ್ದೆ. ಅವಾಗ ಸ್ಕೂಲಿಗೆ ಹೋಗಿದಾಗ ಅವ್ರಂದ್ರು ಇವತ್ತು ಲಂಚ್ ಆದ ಮೇಡಮ್, ಫುಲ್ ಡೇ ಸ್ಕೂಲ್ ಅದ ಅಂದ ಸಲುವಾಗಿ ನಾನು ಲಂಚೇ ಕೊಟ್ಟಿಲ್ಲ ಅಂತ ಹೇಳಿ ತಿಳ್ಕೊಂಡು ಮತ್ತೆ ಮನೆಗೆ ಬಂದೀನಿ. ಅಂದ್ರೆ ಇನ್ನು ಪೇರೆಂಟ್ಸ್ ಮೀಟಿಂಗ್ ಅಲ್ಲಕ ಲೇಟ್ ಇತ್ತು. ಹಾಗಾಗಿ ಮನೆಗೆ ಬಂದು ಈ ಕಡೆ ಅನ್ನ ಒಂದು ಕಡೆ ಅನ್ನ ಮಾಡೀನಿ. ಆಲ್ರೆಡಿ ರೊಟ್ಟಿ ಪಲ್ಯ ಇತ್ತು, ಹಾಗಾಗಿ ಒಂದು ಕಡೆ ಅನ್ನ ಬಗಾರ್ ಹೊಡ್ದೀನಿ, ಆಲೂ ಎಲ್ಲ ಹಾಕಿ. ಇನ್ನು ಈ ಕಡೆ ಹೊಸ ಬಾಟಲ್ ತಂದಾರಲ್ವ ನಮ್ಮ ಮನೆಯವರು, ಅದ್ರೊಳಗೆ ಸ್ಮೆಲ್ ಹೊಂಟದ ಯಾಕೋ ಏನೋ, ಅದ್ರ ಸಲುವಾಗಿ ಈಗ ಬಿಸಿನೀರು ಕಾಯಿಸಿ ಹಾಕಂದರು. ಹಾಗಾಗಿ ಬಿಸಿನೀರು ಕಾಯಿಸಿ ಅದ್ರಾಗ ಹಾಕಿಟ್ಟಿನಿ. ಒಂದು ಸ್ವಲ್ಪ ಕೈ ಬಿ ಸುಟ್ಕೊಂಡ ಅಷ್ಟು ಗಡಿಬಿಡಿ ಇದ್ದೀನಿ. ಯಾಕಂದ್ರೆ ಮತ್ತು ಅಮ್ಮಂದು ಸ್ಕೂಲಿಗೆ ಅಂದ್ರೆ ಲಂಚ್ ಟೈಮ್ ಆಯ್ತದೇನಂತಂದು ಸ್ವಲ್ಪ ಗಡಿಬಿಡಿ ಗಡಿಬಿಡಿದಾಗೆ ಇದ್ದೀನಿ. ಅಂದರೂ ಭೀ ಪರವಾಗಿಲ್ಲ. ಈ ಕಡೆ ಒಂದು ಕಡೆ ಅನ್ನ ನಮ್ಮ ಮನೆಯವರು ಆ್ಯಕ್ಚುಲಿ ನಾ ಬಟ್ಟೆ ಒಗೆತನ ಅವರು ತರಕಾರಿ ಎಲ್ಲ ಕಟ್ ಮಾಡಿಟ್ಟರು, ಉಳ್ಳಾಗಡ್ಡಿ ಕ ಅವೆಲ್ಲ ಕಟ್ ಮಾಡಿಟ್ಟರು. ಹಾಗೆ ಪೂಜೆ ಭೀ ಎಲ್ಲ ಮಾಡಿರು ಅವರೇ. ಇವತ್ತು ಸ್ವಲ್ಪ ಗಡಿಬಿಡಿದಾಗ ಇದ್ದನಲ್ವ, ಹಾಗಾಗಿ ಸ್ಕೂಲಿಗೆ ಅದು ಹೋಗಿಬಿಟ್ಟು ಬರತನ. ಇನ್ನು ಬಂದೆ, ಇನ್ನು ಆ ಕಡೆ ಅನ್ನ ಆಗತನ ಈ ಕಡೆ ಇಸ್ತ್ರಿ ಮಾಡಮಂತ ಹಾಕೀನಿ. ಫ್ರೆಂಡ್ಸ್ ಎಲ್ರಿಗೂ ಹಾಯ್. ಆಲ್ರೆಡಿ ನಾನು ಅನ್ನ ಅದು ಮಾಡ್ಲಕ್ಕೆ ಇಟ್ಟೀನಿ. ಆ್ಯಕ್ಚುಲಿ ಅಮ್ಮಂದು ಪೇರೆಂಟ್ಸ್ ಮೀಟಿಂಗ್ ಅದ, ಹಾಗಾಗಿ ಹೋಗಿ ಆಲ್ರೆಡಿ ಒಂದು ಸರ್ತಿ ಹೋಗಿ ಬಂದೀನಿ. ಯಾಕಪ್ಪ ಅಂದ್ರೆ ಮೀಟಿಂಗು ನೈನ್ ಫಿಫ್ಟಿಗೆ ಅದ ಅಂತಂದು ಹೇಳಿರು. ಅದ್ರ ಸಲಕ ಹೋಗಿನಿ ನಾನು ಟೆನ್ಗೆ ಹೋಗಿನಿ, ಒಂದು ಸ್ವಲ್ಪ ಹತ್ತು ನಿಮಿಷ ಲೇಟೇ ಮಾಡಿ ಹೋಗೀನಿ. ಬಟ್ ಏನಾಗ್ಯದ ಅಂದ್ರೆ, ಸೌಂಡ್ ಮಾಡಬೇಡ, ಏನಾಗ್ಯದ ಅಂದ್ರೆ ಇನ್ನೂ ಲೇಟ್ ಅದ ಅಂತ ಮೀಟಿಂಗು. ಅಂದ್ರೆ ಒಬ್ಬೊಬ್ರಿಗೆ ರಿಪೋರ್ಟ್ ಕಾರ್ಡ್ ಕೊಟ್ಟು ಒಳಗೆ ಬಿಡ್ಲತ್ತಾರ. ಹಾಗಾಗಿ ನಾನು ಅಡ್ಗೆ ಭೀ ಮಾಡಿರಲಿಲ್ಲ. ಆ್ಯಕ್ಚುಲಿ ಲಂಚ್ ಇಲ್ಲ ಅಂತ ತಿಳ್ಕೊಂಡು ಇವತ್ತು ಅಡ್ಗೆ ಮಾಡಿರಲ್ಲ, ಮೀಟಿಂಗ್ ಆಗಿ ಬಂದ ಮೇಲೆ ಮಾಡಾಮಿ ಅಂತಂದು ಅದ್ರ ಸಲುವಾಗಿ ಬಂದು ಅಡ್ಗೆ ಮಾಡ್ಲಕ್ಕೆ ಇಟ್ಟೀನಿ, ಅನ್ನಕ್ಕೆ ಇಟ್ಟೀನಿ. ಇನ್ನು ಇಸ್ತ್ರಿ ಮಾಡಬೇಕು ಈಗ. ನಾಳೆಗೊಂದು ಸಣ್ಣ ಅಂದ್ರೆ ಸಣ್ಣ ಅಲ್ಲ, ದೊಡ್ಡ ಪೂಜೆನೇ ಅಂತ ತಿಳ್ಕೊರಿ. ನಮ್ಮ ಅಮ್ಮಗೂ ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ದೇವಲ್ವ, ಅದ್ರ ಸಲುವಾಗಿ ಆಕಿನ ಸಲುವಾಗಿ ಪೂಜೆ ಅದ. ಅಂದ್ರೆ ಫಸ್ಟ್ ಸ್ಟೆಪ್ಪು ಈಗ ಡ್ಯಾನ್ಸ್ ಕ್ಲಾಸಿಕಲ್ ಡ್ಯಾನ್ಸ್ ಹಾಕಿದ್ದೇವಲ್ವ ಡ್ಯಾನ್ಸಿಗೆ, ಅದ್ರದ್ದು ಫಸ್ಟ್ ಸ್ಟೆಪ್ ಅದ ನಾಳೆಗೆ. ಅಂದ್ರೆ ಏನದಂತ ನೀವು ಒಂದ್ಸರ್ತಿ ಕಮೆಂಟ್ ಮಾಡ್ರಿ, ಓಕೆನಾ? ನಾಳಿನ ವೀಡಿಯೋದಾಗಾರ ಇಲ್ಲ ಈ ವಿಡಿಯೋ ಲಾಸ್ಟಿಗಾರ ಹೇಳ್ತೀನಿ ಎದ್ರ ಸಲುವಾಗಿ ನಾಳೆ ಪೂಜೆ ಅದ ಅಂತಂದು. ನಿಮಗೂ ಒಂದು ವೇಳೆ ಗೊತ್ತಿತ್ತು ಅಂದ್ರೆ ನನ್ಗೆ ಕಮೆಂಟ್ ಮಾಡ್ರಿ, ಓಕೆನಾ? ಅಂದ್ರೆ ನನ್ಗೆ ಭೀ ಗೊತ್ತಾಯ್ತದ ಸ್ವಲ್ಪ ವಿಡಿಯೋ ನೋಡ್ಲತ್ತೀರಿ ಅಂತ, ಓಕೆನಾ? ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ, ಓಕೆನಾ? ಇನ್ನು ನಾಳಿನ ಪೂಜೆ ಸಲುವಾಗಿ ನನ್ನ ಮಗಳಿಗೆ ಅಂದ್ರೆ ಆ್ಯಕ್ಚುಲಿ ಹೊಸ ಬಟ್ಟೆ ಇರಬೇಕಿತ್ತು, ಇಲ್ಲ ಮನೆಗಿದ್ದಿವೆ ಪಟ್ಟು ಲಂಗ ಜಾಕೆಟ್ ಬೇಕಿತ್ತು. ಅಂದ್ರೆ ಲಂಗ ಪೋಲ್ಕ ಅಂತೀವಲ್ವ, ಅವು ಬೇಕಾಗಿತ್ತು. ಬಟ್ ನನ್ನ ಮನ್ಯಾಗ ಇದ್ದಿಲ್ಲ. ನಾನು ಆ್ಯಕ್ಚುಲಿ ನನ್ನ ಮಕ್ಕಳಿಗೆ ಅಷ್ಟು ಲಂಗ ಜಾಕೆಟು ಏನೋ ಲಂಗ ಪೋಲ್ಕ ಹೊಲ್ಸಿರ್ಲಿಲ್ಲ, ನಾನು ತೊಗೊಂಡಿಲ್ಲ. ತೊಗೊಂಡಿವಿ ಭೀ ಆಲ್ರೆಡಿ ಹಳಿವಾಗ್ಯಾವ. ಅದಕ್ಕೋಸ್ಕರ ನಮ್ಮ ಅಮ್ಮನ ಸಲುವಾಗಿ ನಾನು ಡ್ರೆಸ್ ಹೊಲ್ದೀನಿ. ಅಮ್ಮಗ ಜಾನಗ ತೋರಿಸ್ತೀನಿ ಯಾವ ಸಲುವಾಗಿ. ನಾಳಿನ ಆ್ಯಕ್ಚುಲಿ ನಾಳಿನ ಸಲುವಾಗಿ ಅಂತ ಹೊಲ್ದೀನಿ, ತೋರಿಸ್ತೀನಿ. ನಮ್ಮ ಅಮ್ಮಂದು ಇದು, ಅಮ್ಮಂದಿದು ಈಗ ತೋರ್ಸ್. ನಾನು ಒಳಗ ಅನ್ನ ನೋಡುವರ್ಲಕ್ ಹೋಗಿದ್ದ, ಅಲ್ಲಿ ತನ ಈಕಿ ತೋರಿಸ್ಲತ್ತಾಳ ಫ್ರೆಂಡ್ಸ್. ಇದು ಅಮ್ಮಂದು ಫ್ರೆಂಡ್ಸ್ ಅಂತ. ಈಗ ಅಮ್ಮಂದು ಡ್ರೆಸ್ಸು. ಅಮ್ಮಗಿದು ಬರಲ್ಲ ಅಂತಂದು ಸಣ್ಣದ್ ಕಾಣತ್ತದಲ್ವಾ, ಅಮ್ಮಗೂ ಬರಲ್ಲ ಅನ್ಕೊಳತ್ತೀರೇನೋ. ಆ್ಯಕ್ಚುಲಿ ನಾನು ಹೊಲ್ದಿದ್ದು ಇದು ಜಾನಂದು ಸೇಮ್. ನನ್ನ ಬಳಿ ಇದ್ದಿದ್ದು ಸೀರೆದಾಗ ಬಿಡು, ನನ್ನ ಬಳಿ ಇದ್ದಿದ್ದು ಸೀರೆದಾಗ ಇಬ್ರಿಗೂ ಹೊಲ್ದಿನಿ. ಇಬ್ರಿಗೂ ಸೇಮ್ ಅದಲ್ಲ, ಸೇಮ್ ಸೇಮ್ ಅಂದ್ರ ಕಲರ್ ಅಲ್ಲತ್ತಿಲ್ಲ ನಾನು, ಸೇಮ್ ಸೈಜು. ಆ್ಯಕ್ಚುಲಿ ನಾನು ಅಮ್ಮಗ ಈ ಥರ ದೊಡ್ಡದು ಹೊಲ್ದಿದ, ಫುಲ್ಲು ಎಲ್ಲ ಕೆಳಗಿನ ತನ ದೊಡ್ಡದು ಹೊಲ್ದೀನಿ. ನಾನು ಇಷ್ಟಷ್ಟೇ ಒಂದು ಎರಡು ಇಂಚಷ್ಟೇ ಮಡ್ಚಿ ಹೊಲ್ದೀನಿ, ನೋಡ್ಬೋದು. ಈಗ ಎರಡು ಇಂಚಷ್ಟು ಇಲ್ಲಿಗೆ ಹೊಲ್ಗೆ ಹಾಕೀನಿ. ಬಟ್ ನಾಳಿನ ಫಂಕ್ಷನ್ ಸಲುವಾಗಿ ಅವ್ರದ್ದು ಡ್ಯಾನ್ಸ್ ಕ್ಲಾಸ್ ಮೇಡಮ್ ಇರ್ತಾರಲ್ವ, ಡ್ಯಾನ್ಸ್ ಕ್ಲಾಸ್ ಮೇಡಮ್ ಇರ್ತಾರಲ್ವ, ಅವ್ರು ಏನಂದ್ರು ಮೊಳ್ಕಾಲ್ ತನ ಇರಬೇಕು, ಅಮ್ಮಗೂ ಮೊಳ್ಕಾಲ್ ತನ ಇದು ಲಂಗ ಇರ್ಬೇಕಂತ. ಹಾಗಾಗಿ ಮತ್ತೆ ಡಬಲ್ ರಿಪೇರಿ ಮಾಡೀನಿ. ಆ್ಯಕ್ಚುಲಿ ನಾನು ಇದು ರಕ್ಷಾಬಂಧನ್ಕಿಂತ ಮುಂಚೆನೇ ಹೊಲ್ದೀನಿ. ಆಲ್ರೆಡಿ ಆಕಿನ ಡ್ರೆಸ್ ರೆಡಿ ಮಾಡಿಟ್ಟಿದ್ದ, ಹೆಂಗ ಬಿ ಇದು ಫಂಕ್ಷನ್ ಆಯ್ತದ ಅಂತಂದು, ಪೂಜೆ ಆಯ್ತದ ಅಂತಂದು ಇನ್ನು ರೆಡಿ ಮಾಡಿ ಇಟ್ಟಿದ್ದ. ಬಟ್ ನಿನ್ನೆ ಮತ್ತೆ ನನ್ಗೆ ಮೆಸೇಜ್ ಬಂತು, ಇನ್ನು ನಾನು ನಿನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಡ್ಲಕ್ಕೆ ಹೋದಾಗ ಹೇಳೋರವರು ಇಲ್ಲ ಕೆಳಗೆ ಮೊಳ್ಕಾಲ್ ತನ ಇರಬೇಕು ಡ್ರೆಸ್ ಅಂದಿ ಸಲುವಾಗಿ. ಮತ್ತು ಇದು ನಾನು ರೀ ಸ್ಟಿಚಿಂಗ್ ಮಾಡೀನಿ. ಆ್ಯಕ್ಚುಲಿ ನಾನು ಇದೆಲ್ಲ ಜಾಯಿಂಟ್ ಮಾಡಿ ಹೊಲ್ದಿದ್ದ, ಒಳಗೆ ಎಲ್ಲ ಲೈನಿಂಗು ಅದು ಇರ್ತದಲ್ವ, ಲೈನಿಂಗ್ ಭೀ ನಾನು two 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 three meters ತಂದೀನಿ. ಇಬ್ರಿಗೆ ಕಲ್ತಿ ತ್ರೀ ಮೀಟರ್ಸ್ ತಂದೀನಿ. ಈಗ ಫಸ್ಟ್ ಇಷ್ಟೇ ಹಾಕಿದ್ದ ಹೊಲಿಗೆ, ಮತ್ತು ನಿನ್ನೆ ಇಷ್ಟು ಹಾಕೀನಿ. ಎಲ್ಲ ಇದು ಹೊಲಿಗೆ ಎಲ್ಲ ಬಿಚ್ಚಿ ಮತ್ತು ರಿಪೇರಿ ಮಾಡೀನಿ. ಇದಕ್ಕೂ ಲಂಗಕ್ಕೆ ರಿಪೇರಿ ಮಾಡಿ ಇಷ್ಟು ಮ್ಯಾಕ ಮಾಡೀನಿ. ಅಂದ್ರೆ ನಾನು ಆಲ್ರೆಡಿ ಇಷ್ಟೇ ಹಾಕಿದ್ದಲ್ವ ಹೊಲ್ಗೆ, ತೋರಿಸ್ತೀನಿ. ಇಲ್ಲಿ ತನನೇ ಒಂದು ಟೂ ಇಂಚ್ ಅಷ್ಟೇ ಹೊಲಿಗೆ ಹಾಕಿದ್ದ. ಮತ್ತು ನಿನ್ನೆ ಒಂದು ಫುಲ್ ಒಂದು ಚೋಟಷ್ಟು ಹೊಲಿಗೆ ಹಾಕೀನಿ ಮ್ಯಾಕ್ ಬೇಕಂದು ಸಲುವಾಗಿ. ಇದ್ರಾಗೆ ನಿನ್ನೆ ಕೆಲಸ ಹೋಗೋಯ್ತು. ಇನ್ನು ಮೂರು ಬ್ಲೌಸ್ ಇದ್ದು ಹೊಲೆವು, ಇದ್ರೊಳಗೆ ಟೈಮ್ ಹೆಚ್ಚಿಗೆ ಹಿಡೀತಂತಂದು ಒಂದೇ ಬ್ಲೌಸ್ ಹೊಲೆದಾಗ್ಯದ. ಇನ್ನು ಇದು ಬಂದು ಅಮ್ಮಂದು. ಆ್ಯಕ್ಚುಲಿ ನಾನು ಇದಕ್ಕೆ ಉಕ್ಸು ಹಚ್ಬೇಕಂತ ಉಕ್ಸು ತಂದು ಜಾಯಿಂಟ್ ಮಾಡೀನಿ. ಬಟ್ ಏನಾಗ್ಯದ ಅಂದ್ರೆ ಅಮ್ಮು ಸ್ಕೂಲಿಗೆ ಹೋಗಿಳು, ಜರಗು ಜರಗು ಅಮ್ಮ ಸ್ಕೂಲಿಗೆ ಹೋಗಿಳು, ಆಕಿಂದು ಟೊಂಕದ ಅಳತಿ ಗೊತ್ತಾಗಿಲ್ಲ, ಸ್ವಲ್ಪ ದೊಡ್ಡದೇ ಆಗ್ಯದ ಟೊಂಕದ ಅಳತಿ. ಹಾಗಾಗಿ ಏನಾಗ್ಯದ ಅಂದ್ರೆ ಸ್ವಲ್ಪ ಜಾಸ್ತಿ ದೊಡ್ಡದಾಗ್ಯದ ಟೊಂಕದು. ಇನ್ನು ಇದಕ್ಕೂ ಉಕ್ಸ್ ಹಚ್ಚರ್ ಭೀ ಆಕಿ ಕುಂತಿ ಹೇಳತ್ರ ಉಕ್ಕದು ಹುಚ್ಚೋಲತ್ತದ ಅಂತಂದು ನಾನು ಈ ಥರ ಲಾಡ್ಯ ಸೇಫ್ಟಿಗೆ ಮಾಡೀನಿ. ಯಾಕಂದ್ರೆ ಉಕ್ಕು ಭೀ ಒಂದೊಂದು ಸರ್ತಿ ಹುಚ್ಚೈತದಲ್ವ, ನಾವು ಹಿಂಗೆ ಕುಂತೇವಿ ಢೀಲ ಆಯಿತು ಹೊಟ್ಟಿ ಮತ್ತು ಟೈಟ್ ಆದಾಗ ಟೈಟ್ ಆಗೋದು ಈ ಥರ ಆಯ್ತದ ಅಂತಂದು ಲಾಡ್ಯ ಮಾಡೀನಿ. ಇದು ಲಾಡ್ಯ ಆದರೂ ಸೇಫ್ಟಿ ಅಂತಂದು ಈ ಥರ ಮಾಡೀನಿ. ಇನ್ನು ಇದು ಅಮ್ಮಗೆ ಬಂದು ಇದ್ರದ್ದು ಅಮ್ಮಂದು ಸೇಮ್ ಜಾನು ಮನೆಗೆ ಇರ್ತಾಳಲ್ವಾ, ಆಕಿಂದು ಟೊಂಕದ ಅಳತಿ ಎಲ್ಲ ತೊಗೊಂಡು ನೀಲ್ಗಿದು ಪ್ಲೇಟ್ಸ್ ಹಾಕಿ ಮೇಲೆ ಅಳತಿ ಎಲ್ಲ ತೊಗೊಂಡು ಇದು ಜಾನುಗೆ ಹೊಲ್ದಿನಿ. ಜಾನುಗು ಉಕ್ಸ್ ಹಾಕಿನಿ. ಆ್ಯಕ್ಚುಲಿ ಈಗ ಬರ್ತದಂತಂದು ಉಕ್ ಹಾಕಿನಿ ಜಾನು.
ರಸಿಕರಿಗೆ ಹಂಗಂಟಾರ.
ಆಗೋ ಮಾಡಂದ್ರೆ ಜಾನುಗೂ ಈ ಥರ ಉಕ್ಸ್ ಹಚ್ಬಿಟ್ಟಿನಿ. ಆಕಿಗೆ ಬಿ ಸೇಮ್. ಆ್ಯಕ್ಚುಲಿ ನನ್ಗೆ ಮುಂದೆ ಗೊತ್ತಾಗಿದ್ದಂದ್ರೆ, ಅಂದ್ರೆ ಅಮ್ಮಗೂ ಸಣ್ಣದ ಲಂಗ ಬೇಕು ಅಂತಂದ್ರೆ ಗೊತ್ತಾಗಿದ್ರಂದ್ರೆ ನಾನು ಇದೇ ಉಡಿಸ್ತಿದ್ದ ಅಮ್ಮಗೂ. ಬಟ್ ಏನಾಗ್ಯದಂದ್ರೆ ಜಾನೊಂದು ಟೊಂಕದ ಅಳತಿ ತೊಗೊಂಡಿನಲ್ವಾ, ತೊಗೊಂಡಿ ಸಲುವಾಗಿ ನಾನು ಇದು ಅಮ್ಮಗೆ ಬರಲ್ಲ, ಅಮ್ಮ ಉಡ್ಸ್ರ ಟೊಂಕ ಜಾ ದೊಡ್ಡದಿರ್ತದಲ್ವ, ಇದು ಅಮ್ಮಗೆ ಬರಲ್ಲ, ಜಾನುಗಷ್ಟೇ ಬರ್ತದ. ಇದು ಬಿ ಜಾನುಗೂ ಜಾಸ್ತಿ ಊಟ ಮಾಡೋ ಹೊಟ್ಟೆ ಬರ್ತದ್ರೆ ಅದು ಬಿ ಟೈಟ್ ಆಯ್ತದ. ಹಾಗಾಗಿ ಇದು ಆಕಿಗೆ ಬರಲ್ಲ ಅಂತ ಮತ್ತೆ ಆಕಿನ ಲಂಗ ರಿಪೇರಿ ಮಾಡೀನಿ. ಇನ್ನು ಅಮ್ಮನ ಬ್ಲೌಸು, ಮ್ಯಾಗಿನ ಬ್ಲೌಸು ಈ ಥರ ಹೊಲ್ದೀನಿ.
ಬಾಸಲ್ಲಿ ಆಮೇಲೆ ಬಾಸಲ್ಲಿ
ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಇದು ಇದು ಬಟ್ಟೆ ಅದಲ್ವಾ ಪೋಲ್ಕುದು, ಜಾನು ಸೈಲೆಂಟ್ ಇರು, ಪೋಲ್ಕುದ್ ಬಟ್ಟೆ ಅದಲ್ವಾ, ಆಲ್ರೆಡಿ ಸೀರೆದು ಬ್ಲೌಸ್ ಹೊಲ್ದಿದೆ ಇತ್ತು. ಅದ್ರ ಸಲುವಾಗಿ ಇದ್ರ ಮ್ಯಾಲ ಮ್ಯಾಚಿಂಗ್ ಬ್ಲೌಸ್ ಪೀಸ್ ಏನು ಹೊಲ್ದಿರ್ಲಿಲ್ಲ ನಂಗೆ. ಆ್ಯಕ್ಚುಲಿ ಮನೆ ಅಂದ್ರೆ ಸೆರಗಿನಾಗೆ ಇಟ್ಟು ಊರೆಲ್ಲ ಹೆಂಗೆ ಏನಂತಾರ, ಮನೆಗೆ ಇಟ್ಕೊಂಡು ಊರೆಲ್ಲ ಓಡಾಡ್ತಾರ ಅಂತಾರೆ ನೋಡ್ರಿ, ಅದೇನೋ ನನ್ನ ಪರಿಸ್ಥಿತಿ.
ನಮ್ಮ
ಇದು ಸೆರಗು, ಸೆರಗಿಂದೇ ನಾನು ನೋಡಿಲ್ಲ ಆ್ಯಕ್ಚುಲಿ ಆ ಸೀರೆಗೆ ಸೆರಗು ಅದು ನೋಡಿಲ್ಲ, ಒಂದೇ ಕಲರ್ ಇದ್ದಿರ್ಬೇಕು ಅನ್ಕೊಂಡಿನಿ. ಹಾಗಾಗಿ ನಾನು ನೋಡಿಲ್ಲ. ಇಲ್ಲ ಹೊರಗೆ ಹೋಗಿ ಒಂದು ಕ್ಲಾತ್ ಅಂದ್ರೆ ಒಂದು ಎರಡು ಮೀಟರ್ ಹಂಗೆ ತಂದಂದ್ರೆ ಇಬ್ರಿಗೆ ಭೀ ಆಯ್ತದ ಅಂತ ತಿಳ್ಕೊಂಡಿದ್ದ. ಬಟ್ ಆಮೇಲೆ ಒಂದಿನ ಸೀರೆ ಉಟ್ಕೊಂಡಿನ, ಅದು ಫಂಕ್ಷನ್ ಇತ್ತು, ಫಂಕ್ಷನ್ ಸಲುವಾಗಿ ಉಟ್ಕೊಂಡಾಗ ಗೊತ್ತಾಯ್ತು ಅದು ಸೀರೆಗ ಸೆರಗದ, ಸೆರಗಿಂದೆ ಪೇ ಸೇಮ್ ಆ ಸೀ ಇದು ಲಂಗಕ್ಕೆ ಈ ಲಂಗಕ್ಕೆ ಮ್ಯಾಚಿಂಗ್ ಆಯ್ತದ ಅಂತ ಹೇಳಿ ಇದು ಸೆರಗಿನಾಗಿಂದ ಕಟ್ ಮಾಡಿ ಈ ಥರ ಹೊಲ್ದೀನಿ ನಮ್ಮ ಅಮ್ಮಗ. ಇಲ್ಲಿ ಪಫ್ ಇಟ್ಟೀನಿ, ಆಯ್ತು. ಇದು ಬಾರ್ಡರ್ ಇಟ್ಟೀನಿ, ಈ ಥರ ಬಾರ್ಡರು, ಇದ್ರದ್ದು ಸೀರೆಗಿಂದೆ ಬಾರ್ಡರು, ಇದು ಬ್ಲೌಸು ಈ ಥರ. ಮತ್ತು ಇಲ್ಲಿ ಈ ಥರ ನೀಲ್ಗೆ ಹಾಕಿ ಪ್ಲೇಟ್ಸ್ ಹಾಕೀನಿ ಚಂದ. ಇದಕ್ಕೆ ಈಗ ಇಸ್ತ್ರಿ ಮಾಡಬೇಕು. ಇದು ನನ್ನ ಕೆಲಸ ಅಲ್ಲ, ನಮ್ಮ ಮನೆಯವ್ರ ಕೆಲಸ. ಇಸ್ತ್ರಿ ನಂಗೆ ಬರಲ್ಲ, ಅದ್ರೊಳಗೆ ಭೀ ಇದು ಅಂತೂ ಅಸ್ಸಲ್ ಬರಲ್ಲ. ಅದ್ರ ಸಲುವಾಗಿ ಕೆಲಸ ಅವ್ರದ್ದು. ಈ ಥರ ಹಿಂದೆ ಉಕ್ಸಿಟ್ಟಿನಿ, ಆಕಿಗೆ ಬರ್ತದ. ಪ್ಲೇಟ್ಸ್ ಹಾಕಿನಿ ಹಿಂದ ಮುಂದ ಎಲ್ಲ ಸ್ವಲ್ಪ ದೊಡ್ಡದೇ ಹೊಲ್ದಿನಿ, ಯಾಕಂದ್ರೆ ಮುಂದೆ ಇಲ್ಲಿ ಲೋಕಲ್ದಾಗ ಪ್ರೋಗ್ರಾಮ್ ಏನರ ಇದ್ದು ಅಂದ್ರೆ ಭೀ ಆಕಿಗೆ ಬೇಕಾಯ್ತವ ಅಂತಂದು.
ನಾವು
ಹಾಂ, ನೀವು ಹೇಳ್ರಿ. ಹಾಂ, ಇದ್ರ ಮ್ಯಾಲ ಆ ಜಾನುಗು ಪೋಲ್ಕ ಹೊಲಿಬೇಕಲ್ವಾ ಆಕಿನ ಲಂಗಕ್ಕ, ಮನ್ಯಾಗ ಇದೇ ಕಲರ್ ಪಿಂಕ್ ಪ್ಲೇನ್ ಅದ, ಇದಕ್ಕೆ ಲೇಸ್ ಗೀಸ್ ಹಚ್ಚಿ ಈಕಿಗೆ ಭೀ ಹೊಲಿತೀನಿ. ಬಟ್ ಈಗ ಈಕಿಗೆ ಅವಸರ ಇಲ್ಲ, ಯಾಕಂದ್ರೆ ನಾಳೆಗೆ ಇಬ್ರಿಗೆ ಭೀ ಇಬ್ರಿಗೆ ಭೀ ಲಂಗ ಜಾಕೆಟ್ ಹಾಕಿ ಮೇಂಟೈನ್ ಮಾಡ್ಲಕ್ಕೆ ನನ್ನಿಂದ ಆಗಲ್ಲ.
ಜಾನುಗು ಅಮೆ ಅಮೆ ಇದೇನು ಶಾನುಗು.
ಅದ್ರ ಸಲುವಾಗಿ ಆಕಿಗೆ ನಾರ್ಮಲ್ ಡ್ರೆಸ್ ಹಾಕ್ತೀನಿ ಆ ಜಾನುಗು. ಇದು ಪೋಲ್ಕದ ಪೀಸ್, ಇದು ಮ್ಯಾಗಿಂದ ಈ ಲಂಗಕ್ಕೂ ಈ ಲಂಗು ಈ ಲಂಗಕ್ಕೂ ಸೆಟ್ ಆಗಪ್ಲೆ ಜಾನುಗೂ ಇದು ಕ್ಲಾತ್ ಹೊಲಿತೀನಿ. ಇನ್ನು ಜಾಸ್ತಿ ಟೈಮ್ ಅದ. ಇನ್ನು ಇವತ್ತೆಲ್ಲ ಅಮ್ಮಗೂ ಮೆಹಂದಿ ಹಾಕಬೇಕು. ಮತ್ತು ನಾನು ನಾಳಿನ ಪೂಜೆ ಸಲ ಸಲುವಾಗೆಲ್ಲ ಸಾಮಾನುಗಳು ತಂದೀನಿ, ಅವೆಲ್ಲ ಬ್ಯಾಗಿನಾಗ ಹಾಕೋಬೇಕು, ಅಕ್ಕಿ ತೊಗೋಬೇಕು, ಹಾಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಫಸ್ಟ್ ಅಡುಗೆ ಮಾಡ್ಕೊಂಡು ಅಮ್ಮಗೂ ಲಂಚ್ ಕೊಟ್ಟು ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಬಂದು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಒಂದು ತ್ರೀ ಹಂಗೆ ಕಂಟಿನ್ಯೂ ಮಾಡ್ತೀನಿ, ಯಾಕಂದ್ರೆ ಅಮ್ಮಗೂ ಕರ್ಕೊಂಡು ಬಂದ ಮೇಲೆ ನಂದು ಸ್ಟಾರ್ಟ್ ಆಯ್ತದಲ್ವ, ಅದ್ರ ಸಲುವಾಗಿ. ಓಕೆನಾ? ಒಂದು ಎರಡು ಗಂಟೆಗೆ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಸ್ಟಾರ್ಟ್ ಇಲ್ಲ, ಕಂಟಿನ್ಯೂ ಮಾಡತ್ತೀನಿ. ನಮ್ಮ ಅಮ್ಮಗೂ ನಾಳೆಗೆ ಪೂಜೆ ಅದಂತ ಹೇಳಿನಲ್ವಾ, ಆ್ಯಕ್ಚುಲಿ ಮೊಕ್ಕೋಬೇಕಂತ ಸ್ಟಾರ್ಟ್ ಮಾಡಿದ, ಬಟ್ ಜಾನು ಹೇಳಲ್ವಾ, ಆಕಿಗೆ ಮೆಹಂದಿ ಹಾಕೋದದ, ಹಾಗಾಗಿ ಮತ್ತೆ ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡ್ರೆ ಆಯ್ತಂತ ಮಾಡ್ಲತ್ತೀನಿ. ನಾಳೆಗೆ ಪೂಜೆ ಅದಲ್ವ, ಅದ್ರ ಸಲುವಾಗಿ ನಮ್ಮ ಅಮ್ಮಗೆ ಒಂದು ಸ್ವಲ್ಪ ಜ್ಯುವೆಲರಿಗಳು ನಾನು ಆನ್ಲೈನ್ಲಿಂತ ತಂದ್ಕೊಂಡಿದ್ದ, ಆನ್ಲೈನಿಂದ ಆರ್ಡರ್ ಮಾಡೀನಿ. ಅವು ಏನೇನವ ಅಂತ ತೋರಿಸ್ತೀನಿ. ನಿಂದರು, ನೀನು ಸೈಲೆಂಟ್ ಇರು, ಓಕೆನಾ? ಹ್ಞೂ ಮೆಹಂದಿ ಹಾಕ್ತೀನಿ. ಟ್ರೆಡಿಷ್ನಲ್ ಆಗಿ ರೆಡಿ ಆಗಬೇಕು, ಅದ್ರ ಸಲುವಾಗಿ ನಾನು ಟ್ರೆಡಿಷ್ನಲ್ ಡ್ರೆಸ್ ಲಂಗ ಪೋಲ್ಕ ತೋರಿಸಿನಲ್ವ, ಅವು ಹೊಲ್ದೀನಿ. ಈಗ ಟ್ರೆಡಿಷ್ನಲ್ ಲುಕ್ ಅಂದಮೇಲೆ ಟ್ರೆಡಿಷ್ನಲ್ಗ ಬೇಕಲ್ವ ಹಾರಗಳು, ಸರ ಸಾರಿ ಸರ ಮತ್ತು ಇಯರಿಂಗ್ಸು, ಮೂಗುತಿ ಅವೆಲ್ಲ ಬೇಕಲ್ವ, ಅದ್ರ ಸಲುವಾಗಿ ನಾನು ಆನ್ಲೈನ್ದಾಗ ಆರ್ಡರ್ ಮಾಡಿ ತಂದ್ಕೊಂಡಿದ್ದು ಸರ ಇದು. ನಮ್ಮ ಅಮ್ಮನ ಸಲುವಾಗಿ ನಾಳಿನ ಸಲುವಾಗಂತೆ ಸ್ಪೆಷಲ್ ಆಗಿ ಆರ್ಡರ್ ಮಾಡಿಸಿನಿ ಈಗ ಈ ಥರ ಅದ ಆ ಸರ. ನಿಂದ್ರು ಒಂದು ನಿಮಿಷ. ಬಂದಿಲ್ಲ, ಈ ಥರ ಕವರ್ನಾಗ ಬಂದದ, ಹಾಗಾಗಿ ಇದು ಆಗ್ಲತ್ತದ. ಬಾಕ್ಸ್ನಾಗ ಬಂದಿದ್ರೆ ಚಂದ ಇರ್ತಿತ್ತು. ಮನೆಗೆ ನಾನೇ ಯಾವ್ದಾರ ಬಾಕ್ಸ್ ಇದ್ದಿದ್ದು ನೋಡಿ ಇಟ್ಕೊ ಹಾಕಿಡ್ಬೇಕು. ಈ ಥರ ಅದ ಸರ, ಟ್ರೆಡಿಷ್ನಲ್ ಲುಕ್ಕು ಹಾಕೊಂಡ್ರೆ ಚಂದ ಕಾಣ್ತದ. ಇನ್ನು ಇದಕ್ಕೆ ಬಂದು ಮ್ಯಾಚಿಂಗ್ ಇಯರಿಂಗು ಜುಮ್ಕಾ ಬಂದವ. ಜುಮ್ಕಾ ಅಂತೂ ಸೂಪರ್ ಅವ, ನಂಗೂ ಇಷ್ಟ ಆದವು. ನಾನು ಆ್ಯಕ್ಚುಲಿ ಸಣ್ಣ ಬರ್ತಾವ ಅನ್ಕೊಂಡಿದ್ದ, ಹಾಗಾಗಿ ತುಂಬ ಮಾಡಿಸಿದ್ದ, ಬಟ್ ಈ ಥರ ದೊಡ್ಡ ಸೈಜ್ ಬಂದವ, ಚಂದವ. ಜುಮ್ಕಾ ಅಂತೂ ಚಂದ ಕಾಣ್ತಾವ. ನಾ ಅಮ್ಮಗೂ ಅಜ್ಜಿ ಆಯ್ತವೇನೋ ಅಂತ, ನಾ ಸಣ್ಣ ಇರ್ತಾವೇನೋ ಹಾಗಾಗಿ ಮಾಡಮಕ್ಕಿ ಬರ್ತಾವ ಅನ್ಕೊಂಡಿದ್ದ, ಬಟ್ ಸ್ವಲ್ಪ ದೊಡ್ಡ ಬಂದವ. ನೋಡ್ಬೇಕು ನಾಳೆಗೆ ಆಕಿನ ಕಿವಿ ವಜ್ಜಿ ತಾಳ್ತಾವ ಇಲ್ಲಂತೆ. ಮತ್ತು ಇದಕ್ಕೆ ಮೂಗುತಿ ಬೇಕಲ್ವಾ, ಹಾಗಾಗಿ ನಾನು ಮೂಗುತಿ ಭೀ ಆರ್ಡರ್ ಮಾಡಿದ. ಅರೌಂಡ್ ಕಮ್ಮಿ ರೇಟ್ನಾಗಿದ್ದೆ, ಸುಮ್ಮ ಇರಲಿ ಅಂತಂದು. ನಾಲ್ಕು, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಮೂಗುತಿ, ನಾಲ್ಕು ಮೂಗುತಿ ಅವ, ತೋರಿಸ್ತೀನಿ, ಓಕೆನಾ? ಅವ ಇದು ಒಂದು, ಇದು ಒಂದು ರೈಟ್ ಸೈಡ್ ಬಂದದ, ಲೆಫ್ಟ್ ಸೈಡ್ ಬಂದದ. ಇವೆಲ್ಲ ರೈಟ್ ಸೈಡ್ನು ಅವ ಈ ಥರ ಮೂಗುತಿಗಳು ಈಗ ನೋಡ್ಬೋದು. ಇನ್ನು ಆಕಿಂದ ಇಷ್ಟ ಯಾವ್ದು ಬೇಕು ಅವು ಹಾಕೊಲಕಂದ್ರ ಈಗ ಆಕಿ ಭೀ ಆಯ್ತವ, ಬೇರೆ ಟೈಮಿಗೆ ನಮಗೆ ಭೀ ಫಂಕ್ಷನ್ಗೆ ಹಾಕ್ಕೋಬೇಕಾದ್ರೆ ಹಾ ನಮಗೆ ಭೀ ಆಯ್ತವ, ಮತ್ತು ಜಾನುಗೆ ಆಯ್ತವ. ಇವೆರಡು ಸಣ್ಣ ಅವ, ಇವೆರಡು ಸ್ವಲ್ಪ ದೊಡ್ಡ ಅವ. ಹಾಗಾಗಿ ಇವೆರಡು ಇವು ನಾಲ್ಕು ಆರ್ಡರ್ ಮಾಡ್ಕೊಂಡು ತರ್ಕೊಂಡಿನಿ. ಟ್ರೆಡಿಷ್ನಲ್ ಲುಕ್ ಬೇಕಲ್ವ, ಅದ್ರ ಸಲುವಾಗಿ. ಇನ್ನು ಇವೆಲ್ಲ ನಿಮ್ಗೆ ಹೆಂಗೆ ಅನ್ಸ್ಯಾವಂತ ಹೇಳ್ರಿ, ಕಮೆಂಟ್ ಮಾಡಿರಿ. ಇನ್ನು ಸರ ನೋಡ್ರಿ, ಏಟ್ಸ್ ಭಾರಿ ಸರ ಅಂತೂ ಸೂಪರ್ ಅದ. ಆ್ಯಕ್ಚುಲಿ ನನಗೂ ಪಸಂದ್ ಬಂದದ, ಹಾಗಾಗಿ ಟ್ರೆಡಿಷ್ನಲ್ ಲುಕ್ ಭೀ ಅನಿಸ್ತದ ಅಂತಂದು ತೊಗೊಂಡಿನಿ. ಇನ್ನು ಈ ತಟ್ಟು ಇದು ಆ್ಯಕ್ಚುಲಿ ನಮ್ಮ ಅಮ್ಮ ಇಸ್ಕೊಟ್ಟಾಳ, ಒಂದೇ ಬೆಲ್ಟ್ ತೊಗೊಂಡಿನಿ. ಆ್ಯಕ್ಚುಲಿ ಈಗ ಅನಿಸ್ಲತ್ತದ ಯಾಕೆ ಎರಡು ತೊಗೊಂಡಿಲ್ಲ ಅಂತಂದು. ಜಾನುಗ್ ಭೀ ಆಯ್ತಿತ್ತು, ಬಟ್ ಇದು ಒಂದು ತೊಗೊಂಡಿನಿ. ಈಗ ನಾಳೆಗೆ ಇವೆಲ್ಲ ಹಾಕಿ ಇವೆಲ್ಲ ಹಾಕಿ ರೆಡಿ ಮಾಡಬೇಕು ಅಮ್ಮಗೂ. ರೆಡಿ ಮಾಡಿ ಫುಲ್ಲು ಟ್ರೆಡಿಷ್ನಲ್ ಲುಕ್ಕು ಮತ್ತು ಹೂವಿನ ಹಾರ ಬೇಕು. ಬಾಳೆಕಾಯಿ ತಂದಾರ ನಮ್ಮ ಮನೆಯವರು, ಹೂವಿನ ಹಾರ ಒಂದು ತ ಬೇಕು. ಅವೆಲ್ಲ ತೊಗೊಂಡು ನಾಳೆಗೆ ಗುಡಿಗೆ ಹೋಗಬೇಕು. ಗುಡಿದಾಗ ಇನ್ನು ಇದು ಬಂದು ನಾಲ್ಕು ಗಂಟೆಗೆ ಅಮ್ಮಗೂ ಸ್ಕೂಲಿಂದ ಕರ್ಕೊಂಬಂದ ಮೇಲೆ ನಾನು ಫ್ರೆಶ್ ಅಪ್ ಆಗಿ ಏನೋ ಸ್ನ್ಯಾಕ್ಸ್ ಕೊಟ್ಟಿಲ್ಲ ಏನಿಲ್ಲ. ಅವರಿಬ್ಬರು ಆಟ ಆಡ್ಲತ್ತಾರ, ಏನೋ ಡಾಕ್ಟರು ಪೇಷಂಟ್ ಅಂತ. ನಮ್ಮ ಜಾನು ಹೋಗಿ ಕಿಟಕಿ ಬಲ್ ಕುಂತಾಳ, ಮಕ್ಕೊಂಡಾಳ. ಈಕಿ ಹೋಗಿ ಆಕಿಗೆ ಚೆಕ್ ಮಾಡ್ಲತ್ತಾಳ, ಎಲ್ಲ ಚೆಕ್ ಮಾಡಿ ಎಲ್ಲ ಇದು ಮಾಡ್ಲತ್ತಾಳ. ಇನ್ನು ಈ ಕಡೆ ನಾವು ನಾ ಅಮ್ಮಗೂ ಸ್ಕೂಲ್ನಾಗ ಇದ್ದಾಗೆ ನಾನು ಜಾನು ಮೆಹಂದಿ ಅದು ಹಾಕೊಂಡಿದ್ದೇವೆ. ಎಷ್ಟು ಚಂದ ಏರ್ಯದ ನೋಡಿರಿ. ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಕರಾಂಚಿ ಮೆಹಂದಿ ಅಂತ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಚಂದ ಏರ್ಯದ ಕಲರ್ ಅಂತೂ. ಇನ್ನು ನಾವು ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ ಮೇಲೆ ಅಂದ್ರೆ ನಾವು ಮೆಹಂದಿ ಹಚ್ಕೊಂಡಿದ್ದೇವಲ್ವ, ಹೆಂಗೆ ಭೀ ಅಮ್ಮನ ಸಲಕ್ಕೆ ಹಚ್ಕೊಂಡಿದ್ದು. ಆ್ಯಕ್ಚುಲಿ ಸುಮ್ಮ ನಾನು ಮುಂದಾಗೆ ತಂದಿಟ್ಟಿದ್ದೆ, ಅಂದ್ರೆ ಅಮ್ಮನ ಡ್ರೆಸ್ ಹೊಲೆ ಟೈಮಿಗೆ ನಾನು ಬೇಕಾಯ್ತದಂತೆ ಮುಂದಾಗೆ ತಂದಿಟ್ಟಿದ್ದೆ ಮೆಹಂದಿ. ಹಾಗಾಗಿ ನಾನು ನಾವು ಹಚ್ಕೊಂಡಿದ್ದೇವೆ, ನಾನು ಜಾನು ಮತ್ತು ನಮ್ಮ ಓನರ್ ಅಕ್ಕ ಹಚ್ಕೊಂಡಿದ್ದೇವೆ. ಇನ್ನು ಅಮ್ಮು ಬಂದ ಮೇಲೆ ಆಕೆಗೆ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸಿ ಎಲ್ಲ ಮಾಡಿ ನಾ ಆಕಿಗೆ ಸ್ಟಾರ್ಟ್ ಮಾಡೀನಿ ಹಚ್ಬೇಕಂತಂದು. ಆ್ಯಕ್ಚುಲಿ ಮೆಹಂದಿ ಅಂತ ಇಲ್ಲ, ಅದೇನಂತಾರೆ ಪರಾಣಿನೋ ಏನೋ ಅಂತಾರೆ ನೋಡಿರಿ, ಹಾಂ ಪರಾಣಿನೋ ಏನೋ ಅಂತಾರೆ, ಅದು ಭೀ ಹಚ್ಬೋದು. ಬಟ್ ನನ್ಗೆ ಅಷ್ಟೊಂದು ಗೊ ಗೊತ್ತು ಭೀ ಇರಲಿಲ್ಲ. ಅಂದ್ರೆ ನಾನು ಮುಂದಾಗೆ ಮೆಹಂದಿ ತಂದಿನಲ್ವ, ಹಾಗಾಗಿ ಕೋನ್ ಹಚ್ಚಿರ ಆಗೋಯ್ತು ಅಂತ ಅದೇ ಹಚ್ಲತ್ತೀನಿ. ಇನ್ನು ಏನಿಲ್ಲ ಡಿಸೈನ್ ಗಿಸೈನ್ ಏನಿಲ್ಲ, ಜಾನುಗಷ್ಟೇ ಡಿಸೈನ್ ಹಾಕೀನಿ. ಅಮ್ಮಗಂತೂ ಮಾಮೂಲು ಫಿಂಗರ್ಕ ಫುಲ್ ಹಚ್ಚಿ ಆ ಬೊಟ್ಟುಗಳಿಗೆ ಹಚ್ಚಿ ನಡ್ಬರ್ಕ ಒಂದು ಚಂದಮಾಮ ಕೊಟ್ಟು ಅದ್ರ ಸುತ್ತಮುತ್ತ ಚುಕ್ಕಿಗಳು ಕೊಟ್ಟೀನಿ. ಆ್ಯಕ್ಚುಲಿ ಯಾಕಂದ್ರೆ ಡ್ಯಾನ್ಸ್ ಅಲ್ವಾ, ಅದಕ್ಕೆ ಇದೇ ಇರಬೇಕು, ಅಂದ್ರೆ ಪೂಜೆ ಭೀ ಅದ, ಹಾಗಾಗಿ ಸುಮ್ಮ ಚಂದ ಕಾಣಲಿ ಅಂತಂದು ಎಲ್ಲರೂ ಎಲ್ಲ ಪಾರಾಣಿ ಅದು ಹಚ್ತಾರೆ. ನಾನು ಇಲ್ಲ ನಾನು ಕೋನೆ ಹಚ್ಚಮ್ಮ ಅಂತಂದು ಕೋನ್ ಹಚ್ಚೀನಿ. ಎರಡು ಕೈಗೆ ಭೀ ಸೇಮ್ ಹಾಗೆ ಹಿಂದೆ ಮುಂದೆ ಚಂದಮಾಮ ಹಚ್ಚಿ ಚುಕ್ಕಿಗಳು ಕೊಟ್ಟು ಫಿಂಗರ್ ಎಲ್ಲ ಫಿಲಪ್ ಮಾಡೀನಿ. ಹಾಗೆ ಕೈಗೆ ಹಚ್ಲತ್ತೀನಲ್ವ ಅಂತ ಕಾಲಿಗೆ ಭೀ ಹಚ್ಚೀನಿ. ಹಾಗೆ ಕಾಲಿಗೆ ನನಗೆ ಹೆಂಗೆ ಗೊತ್ತಾಯ್ತು ಹಂಗೆ ಡಿಸೈನ್ ಹಚ್ಚೀನಿ. ಇನ್ನು ಡಿನ ಡಿಸೈನ್ ಎಲ್ಲ ಹಚ್ಚಿದ ಮೇಲೆ ಒಂದು ಆರು ಗಂಟೆಗೆ ಹಂಗೆ ಮತ್ತೆ ಸ್ಟಾರ್ಟ್ ಮಾಡೀನಿ ವಾಕಿಂಗ್. ಮ್ಯಾಗ ಅದು ವಾಕಿಂಗ್ ಎಲ್ಲ ಮಾಡಿ ಒಂದು ಸಂಜೆ ಪರಿ ಒಂದು ಸ್ವಲ್ಪ ಹೆಡ್ಡೇಕ್ ಆಗ್ಲತ್ತಿತ್ತು. ಒಂದು ತಿರುಗಿ ಎರಡು ಮೂರು ಸರ್ತಿ ಸ್ಕೂಲಿಗೆ ಅದು ತಿರುಗಿ ತಲೆ ನೋಯ್ಲತ್ತಿತ್ತು. ಹಾಗಾಗಿ ಒಂದು ಸ್ಟ್ರಾಂಗ್ ಚಹಾ ಮಾಡ್ಕೊಂಡು ಕುಡಿಯಮಂತ ಮಾಡ್ಕೊಂಡಿದ್ದೆ ಒಂದೇ ಗ್ಲಾಸು. ಆ್ಯಕ್ಚುಲಿ ಅವ್ರಿಬ್ರಿಗೆ ಮಾಡಿಲ್ಲ, ನಾನು ಬಿಸ್ಕಿಟ್ ಕೊಟ್ಟೀನಿ ಆಲ್ರೆಡಿ, ಫ್ರೂಟ್ಸ್ ಅದು ತಿಂದಿರ ಅಂತಂದು ನಾ ಮಾಡಿಲ್ಲ. ಹಾಲು ಭೀ ಕಾಯಿಸಿಲ್ಲ ಅವರಿಗೆ, ಯಾಕಂದ್ರೆ ಸ್ವಲ್ಪ ಹೀಟ್ ಹೆಚ್ಚಿಗೆ ಆಗಿ ಅವರಿಗೆಲ್ಲ ಸ್ವಲ್ಪ ಗರ್ಮಿ ಪಕ್ಕಗಳು ಆಲತ್ತವಂತ ಹಾಲು ಭೀ ಕೊಡಲಾಗೀನಿ ನಾನು. ಹಾಗಾಗಿ ನಾನೇ ಒಂದು ಥೋಡೆ ಮಾಡ್ಕೊಂಬರಂತ ಅರ್ಧ ಗ್ಲಾಸೇ ಮಾಡ್ಕೊಂಡಿನಿ. ಅದ್ರಾಗ ಭೀ ಬಿಸ್ಕಿಟ್ ಕೊಟ್ಟಿನಲ್ವ, ಅವ್ರು ಬಂದು ಬಂದು ಎದ್ಕೊಂಡು ಎದ್ಕೊಂಡು ತಿಂಬದ್ರಾಗ ನಾನು ಚಹಾ ಭೀ ಕುಡ್ದಪ್ಲೆ ಆಗಿಲ್ಲ ನನಗೂ. ಇನ್ನು ತಿನ್ಲಿ ಮಕ್ಕಳು ಅಂತಂದು ಈಗ ಚಹಾ ಸ್ವಲ್ಪ ಒಂದು ಎರಡು ಸಿಪ್ ತೊಗೊಂಡು ಕೊಟ್ಟಾಕ್ದೆ ಅವರಿಗೆ. ಇನ್ನು ಕೊಟ್ಟಾಕಿ ಇದು ಬಂದು ಒಂದು ರಾತ್ರಿ ಎಂಟುವರೆ ಗಂಟೆಗೆ ಹಂಗೆ ಆ್ಯಕ್ಚುಲಿ ನಾಳಿಂದು ಪೂಜೆ ಸಲುವಾಗಿ ಎಲ್ಲ ನಾನು ತಂದಿಟ್ಕೊಂಡಿದ್ದೆ. ನಾನು ನಿನ್ನೆ ಎಲ್ಲ ತಂದಿಟ್ಕೊಂಡಿನಿ.
ತೆಂಗು, ಪೂಜೆಗೆ ಏನೇನು ಸಾಮಾನು ಬೇಕು ಅವೆಲ್ಲ. ನನಗೆ ಏನಾಯ್ತದ ನಾನು ಅಷ್ಟು ತಂದು ಇಟ್ಕೊಂಡಿನಿ, ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಮಂತ ಸ್ಟಾರ್ಟ್ ಮಾಡಿದ್ದೆ. ಮತ್ತು ನನಗೆ ಲಿಸ್ಟ್ ತೊಗೊಂಡು ಅವರು ಒಂದು ಲಿಸ್ಟ್ ಕೊಟ್ಟಾರ ಪೇಪರ್ನಾಗ, ಅದು ಲಿಸ್ಟ್ ತೊಗೊಂಡು ಎಲ್ಲ ಚೆಕ್ ಮಾಡೋ ಟೈಮಿಗೆ ನನಗೆ ಅದ್ರೊಳಗೆ ಸ್ವೀಟ್ ಬಾಕ್ಸು ಮತ್ತು ಹೂವಿನ ಹಾರ ಹೂವಿನ ಹಾರ ನಾಳೆಗೆ ಹೋಗ್ಲತ್ರ ತೊಗೊಳಕ್ಕೆ ಬರ್ತದೆ ಅಂದರು ನಮ್ಮ ಮನೆಯವರು. ಇನ್ನು ಸ್ವೀಟ್ ಬಾಕ್ಸ್ ಒಂದು ತಂದಿರಲಿಲ್ಲ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಹೋಗಿ ಸ್ವೀಟ್ ಬಾಕ್ಸ್ ತಂದೀನಿ. ಇನ್ನು ಇದು ಬಂದು ಪಾರ ಗಣಪತಿ ಪೋಕ ಅಂತ ನಾನು ಈಗ ಕೈಯಾಗ ಹಿಡ್ಕೊಂಡಿನಲ್ವ, ಅವು ಗಣಪತಿ ಪೋಕ ಅಂತ, ಅವು ಬೇಕಂತ ಪೂಜೆಗೆ ಅದು ತರ್ಲಾಕಂತ ಹೋಗಿ ಎಲ್ಲ ನಾನೇ ಕಿರಾಣಿ ಅದು ಸಾಮಾನು ದೇವ್ರ ಪೂಜೆ ಎಲ್ಲ ತಂದೀನಿ. ಆ್ಯಕ್ಚುಲಿ ನಮ್ಮ ಮನೆಯವರಿಗೆ ತೊಗೊಂಬ ಅಂತ ಹೇಳಿದ್ದ, ಬಟ್ ಅದು ಗಣಪತಿ ಪೋಕ ಅವ್ರಿಗೆ ಗೊತ್ತಾಯ್ತದ ಇಲ್ಲ ಅಂತ ನಾನೇ ಹೋಗಿದ್ದ ಶಾಪಿಗೆ. ಹೋಗಿ ಬರ್ಲತ್ರ ಈಗ ಎಲ್ಲ ಒಂದೇ ತಲೆ ಪೂಜೆ ಸಾಮಾನು ಶಾಪ್ ಅಲ್ವಾ, ಎಲ್ಲ ಒಂದೇ ತಲೆ ಸಿಗ್ಲತ್ತವಂತ ಹೋಗಿ ತೊಗೊಂಡು ಬಂದಿದ್ದ. ಮತ್ತು ಒಂದು ಈಗ ಎಂಟು ಗಂಟೆಗೆ ಹಂಗೆ ಹೋಗಿ ಸ್ವೀಟ್ ತೊಗೊಂಡು ಮತ್ತು ಹೂವಿನ ಹಾರ ನಾಳೆಗೆ ಮುಂಜಾನೆ ಜಲ್ದಿ ತೆಗಿತಾವೋ ಇಲ್ಲ ಅಂತ ಹೇಳಿ ಹೂವಿನ ಹಾರ ಶಾಪ್ ಇರ್ತದಲ್ವ ಅವ್ರ ಬಳಿ ಹೋಗಿ ಹೂವು ನೋಡ್ದೆ. ಬಟ್ ನನಗೆ ಅಷ್ಟೊಂದು ಪಸಂದ್ ಬರ್ಲದು. ನಾ ಹೇಳ್ದೆ ಅವರಿಗೆ ನಾಳೆಗೆ ನನಗೊಂದು ಹಾರ ಬೇಕು, ಚಂದ ಮಾಡಿಡ್ರಿ, ನಾನು ನಾಳೆ ಮುಂಜಾನೆ ಎಂಟೂವರೆ ತನಕ ನನಗೊಂದು ಹಾರ ಬೇಕಂದ್ರೆ ಓಕೆ ಮೇಡಮ್ ಮಾಡಿಡ್ತೀವಿ ಅಂತ ಹೇಳ್ಯಾರ. ಇನ್ನು ಅದೊಂದಾದ್ರೆ ಆಗೋಯ್ತು. ಇನ್ನು ಬಾಳೆಕಾಯಿ ಮತ್ತು ವೀಳ್ಯದೆಲೆ ಅವೆಲ್ಲ ಹೇಳ್ಯಾರ, ಏನೇನು ಹೇಳ್ಯಾರ ಏನೇನಿಲ್ಲ ಅಂತವೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಇಡ್ಲತ್ತೀನಿ. ಅದು ಚೆಕ್ ಮಾಡ್ಲಕ್ಕೆ ಹೋದಾಗೆ ಸ್ವೀಟ್ ಬಾಕ್ಸ್ ಒಂದು ಕಮ್ಮಿ ಇತ್ತು. ಮುಂಜಾನೆ ಎಂಟು ಎಂಟೂವರೆಗೆ ಹಂಗೆ ನಮ್ಗೆ ಸಿಗ್ತಾವೋ ಇಲ್ಲ ಅಂತಂದು ನಾನೇ ಹೋಗಿ ತೊಗೊಂಡು ಬಂದೆ. ಇನ್ನು ಬಾಳೆಕಾಯಿ ಮತ್ತು ವೀಳ್ಯದೆಲೆ ಎಲ್ಲ ಫ್ರಿಜ್ನಾಗ ಇಟ್ಬಿಟ್ಟಿನಿ. ಆ್ಯಕ್ಚುಲಿ ವೀಳ್ಯದೆಲೆ ಸಿಗ್ಬೇಕಂದ್ರೆ ಅಸಲು ಸಿಕ್ಕಿಲ್ಲ ನನ್ನ ಫ್ರೆಂಡಿಗೊಬ್ರಿಗೆ. ನಾನೇನೋ ಹಿಂಗೆ ಇವು ತರ್ಲಕ್ಕೆ ಹೋಗಿನಲ್ವ ಪೂಜೆ ಸಾಮಾನು, ಅವ್ರಿಗೆ ಅಂಕಲು ಕೇಳ್ದೆ, ಅಂಕಲ್ ವೀಳ್ಯದೆಲೆ ಇಲ್ಲ ಏನು ರೀ ಅಂದ್ರೆ, ನಂಬಲ್ಲೇ ಹೂವಿನ ಗಿಡ ಹಚ್ಚಿದೇವಮ್ಮ ಕಡ್ಕೊಂಡು ಹೋಗು ಅಂತಂದರು. ಮತ್ತು ಒಂದು ಏಳೆಂಟು ವೀಳ್ಯದೆಲೆ ತಂದೀನಿ. ಆ್ಯಕ್ಚುಲಿ ನಮ್ಮ ಅಮ್ಮ ಹೇಳೋರು ನಮ್ಮ ಊರ್ಲಿಂತ ತರ್ತಿರು, ಮೊನ್ನೆ ಹೋದ ಸಂಡೇನೇ ಪ್ರೋಗ್ರಾಮ್ ಇತ್ತು, ಇಲ್ಲಿ ಫಂಕ್ಷನ್ ಇತ್ತು, ಬಂದಿರು. ಬಟ್ ನಂಗೆ ನೆನಪೇ ಇರಲಿಲ್ಲ, ಅವ್ರು ಲಿಸ್ಟೇ ಕೊಟ್ಟಿರಲಿಲ್ಲ, ಹಾಗಾಗಿ ಹೇಳಿರಲಿಲ್ಲ. ಬಟ್ ಇಲ್ಲೇ ಅಂಕಲ್ ಬಲ್ಲಿ ಇದ್ವು, ಅವು ಕಡ್ಕೊಂಬಂದು ಫ್ರಿಜ್ನಾಗ ಇಟ್ಟೀನಿ. ಆ್ಯಕ್ಚುಲಿ ಒನ್ ಡೇ ಆಯಿತು ಇಟ್ಟು. ಇನ್ನು ಲಿಸ್ಟ್ ನೋಡಿ ನೋಡಿ ಎಲ್ಲ ಚೆಕ್ ಮಾಡಿ ನಾನು ಇಡ್ಲತ್ತೀನಿ ಪೂಜೆ ಸಾಮಾನು. ಯಾಕಂದ್ರೆ ಆಲ್ರೆಡಿ ಒಂದು ಸರ್ತಿ ಚೆಕ್ ಮಾಡಕ್ಕೆ ಹೋದಾಗೆ ಸ್ವೀಟ್ ಬಾಕ್ಸ್ ಇಲ್ಲ ಅಂತಂದು ಗೊತ್ತಾಯಿತು. ಹಾಗಾಗಿ ಇದು ಒಂದು ಹೋಗಿ ತೊಗೊಂಡು ಬಂದೆ. ಈಗ ಮತ್ತೆ ಏನರ ಇಲ್ಲದ್ರು ಭೀ ಇವತ್ತೇ ಅದಲ್ವ ತೊಗೊಂಬರೋದು, ಹಾಗಾಗಿ ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಇಡ್ಲತ್ತೀನಿ. ಒಂದು ಮೂರು ತೆಂಗು ಅವೇನೋ ಗಣಪತಿ ಪೋಕ ಅಂತ ಒಂದೇ ಹೇಳ್ಯಾರ, ಒಂದು ಆ್ಯಕ್ಚುಲಿ ನಾನು ಎರಡು ತೊಗೊಂಡೀನಿ ಇರಲಿ ಅಂತಂದು. ಸಣ್ಣ ಸಣ್ಣ ಗ್ಲಾಸ್ ತೊಗೊಂಡಿನಿ, ಅಕ್ಷಂತೆ, ಕುಂಕುಮ, ಅರ್ಶಿಣ ಮತ್ತು ಗಂಧ ಕಲಸ್ಲಕ್ಕ. ಇನ್ನು ಮತ್ತು ಪಂಚಾಮೃತ ಅಂತ ಅದು ಟಿಫಿನ್ ಬಾಕ್ಸ್ ಇಟ್ಟಿನಲ್ವ, ಪಂಚಾಮೃತ ತೊಗೊಳಕ ಅಂದ್ರೆ ಸ ಏನು ಏನೇನು ತೊಗೋತಾರೆ ಪಂಚಾಮೃತ, ಹಾಲು, ಮೊಸರು, ಸಕ್ರೆ, ತುಪ್ಪ, ಜೇನುತುಪ್ಪ ಅದೆಲ್ಲ ಮುಂಜಾನೆ ಮಾಡಬೇಕು. ನಾನು ಆ್ಯಕ್ಚುಲಿ ಹಾಲು ತುಪ್ಪ ತಂದಿಲ್ಲ, ಮುಂಜಾನೆ ಫ್ರೆಶ್ಶಾಗಿ ತಂದು ಮಾಡಾಮಿ ಮೈ ತೊಕೊಂಡು ಅಂತಂದು ಈಗೇನು ತಂದಿರಲಿಲ್ಲ. ಇನ್ನು ತೆಂಕಾಯಿ ಮೂರು ತೆಂಗು ಹೇಳ್ಯಾರ, ಪೋಲ್ಕದ ಪೀಸ್ ಹೇಳ್ಯಾರ, ಮತ್ತು ಏನೇನು ಬೇಕಲ್ವ ಅಗರಬತ್ತಿ, ಕರ್ಪೂರ, ಅರ್ಶಿಣ, ಕುಂಕುಮ ಮತ್ತು ಇದು ಒಂದು ಪ್ಲೇಟ್ ತೊಗೊಂಡಿನಿ. ಎಲ್ಲ ತೊಗೊಂಡು ಬಂದಿದ್ದೇವೆ. ಇದೊಂದು ಪ್ಲೇಟ್ ಯಾಕಪ್ಪ ಅಂದ್ರೆ ಸುಮ್ಮನೆ ಏನರ ಅದು ಕಳಸ ಇಡ್ತೀವಲ್ವ, ಅದು ಗಿನ ಕೆಳಗೆ ಇಡಲ್ದಪ್ಲೆ ಏನರ ಪ್ಲೇಟ್ ಮೇಲೆ ಇಲ್ಲ ಕುಂಕುಮ ಅರ್ಶಿಣದ ಪ್ಲೇ ಬಟ್ಟಲುಗಳು ಇರ್ತಾವಲ್ಲ, ಅವೆಲ್ಲ ಇಡ್ಲಕ್ಕಂತ ಒಂದು ಪ್ಲೇಟ್ ಅದು ತೊಗೊಂಡಿನಿ. ಇಷ್ಟೆಲ್ಲ ಇದು ಬ್ಯಾಗಿನಾಗ ಇಕ್ಲತ್ತೀನಿ. ಈ ಬ್ಯಾಗಿನಾಗ ಪೂಜೆ ಸಾಮಾನು ಹಿಡಿತಾವ ಏನ, ಯಾಕಂದ್ರೆ ನಾನು ಈಗ ಹೋಗೋ ಪರ್ಲೇ ಇಷ್ಟೆಲ್ಲ ಆಯ್ತದ, ಬರ್ಲತ್ರ ಮತ್ತು ಖಾಲಿನೇ ಬರಬೇಕಲ್ವ, ಹಾಗಾಗಿ ಇದ್ರಾಗ ಹಿಡಿತಾವ ಅಂತಂದು ಎಲ್ಲ ಇದ್ರಾಗ ಅಡ್ಜಸ್ಟ್ ಮಾಡ್ಲತ್ತೀನಿ. ಇನ್ನು ಇಷ್ಟೇ ಅಲ್ಲದೇ ಇನ್ನೊಂದಿಷ್ಟು ಲಿಸ್ಟ್ ಕೊಟ್ಟಾರ. ಅಂದ್ರೆ ಮ್ಯಾಡಮ್ಗೆ ನಾವು ಗುರು ಕಾಣಿಕೆಯಾಗಿ ಒಂದು ಸ್ಯಾರಿ ಪ್ರೆಸೆಂಟೇಷನ್ ಮಾಡಬೇಕು, ಅಂದ್ರೆ ಗುರು ಕಾಣಿಕೆಯಾಗಿ ಕೊಡಬೇಕು ನಾವು. ಹಾಗಾಗಿ ನಾನು ಆ್ಯಕ್ಚುಲಿ ನಮ್ಗೆ ಈಗ ಪೇರೆಂಟ್ಸ್ ಮೀಟಿಂಗು ಅದಕ್ಕೆ ಇದಕ್ಕೆ ನಮಗೂ ತಿರುಗ್ಲಕ್ಕಾಗಿಲ್ಲ. ಯಾಕೆ ನಾಳೆಗಂದು ಈಗ ನಾಡ್ದು ಸಂಡೇ ಅದಂದ್ರೆ ಶುಕ್ರವಾರ ದಿನ ಸಂಜೆ ಪರಿ ಕೊಟ್ಟಾರ, ಸಂಜೆ ಪರಿ ಕೊಟ್ಟಾರ. ಇನ್ನು ಸಂಡೇ ಸ್ಯಾಟರ್ಡೆ ದಿನ ಹೋಗಮ್ಮಿ ಅಂದ್ರೆ ನಮ್ಗೆ ಆಗಲಿಲ್ಲ. ಹಾಗಾಗಿ ನಮ್ಮಲ್ಲಿ ಮನೆಗೆ ಸೀರೆ ಇತ್ತು, ಅದೇ ಸೀರೆ ತೊಗೊಂಡಿನಿ. ಅಂದ್ರೆ ನಮ್ಗೆ ಒಟ್ಟು ಗುರು ಕಾಣಿಕೆಯಾಗಿ ಸೀರೆ ಕೊಡಬೇಕು. ಮತ್ತು ಅವ್ರು ಕೊಟ್ಟಿದ್ದ ಲಿಸ್ಟಿನ ಪೇಪರು ಅದೆಲ್ಲ ನಮ್ಮ ಬ್ಯಾಗಿನಾಗ ಇಟ್ಕೊಳತ್ತೀನಿ. ಒಂದು ಸಪ್ರೇಟು ನಂದು ಬಂದು ತೊಗೊಂಡಿನಲ್ವ ನಾನು ಬ್ಯಾಗ್ ಪ್ಯಾಕು, ಅದ್ರೊಳಗೆ ಇಟ್ಕೊಳತ್ತೀನಿ. ಅಂದ್ರೆ ನಂದು ಏನೇನು ಬೇಕು ಈಗ ಮಕ್ಕಳಿಗೆ ವಾಟರ್ ಬಾಟಲು, ಇನ್ನು ನಾಳೆಗೆ ಟಿಫಿನ್ ಸಲುವಾಗಿ ನಾನು ಇಡ್ಲಿ ರವೆ ನೆನೆ ಹಾಕಿದ್ದೆ ಮುಂಜಾನೆ, ಅದ್ರದ್ದೆಲ್ಲ ರುಬ್ಬಿಟ್ಕೊಂಡಿನಿ. ನಾಳೆ ಚಟ್ನಿ ಭೀ ಮಾಡ್ಕೊಂಡಿನಿ, ಆ್ಯಕ್ಚುಲಿ ಚಟ್ನಿ ಅದೆಲ್ಲ ಮಾಡಿಟ್ಟಿನಿ. ಇನ್ನು ನಾಳೆಗೆ ಹೇಳೋದು ಫ್ರೆಶ್ ಅಪ್ ಆಗೋದು, ರೆಡಿಯಾಗಿ ಹೋಗೋದಿರ್ತದೆ ಅಂತಂದು. ಇನ್ನು ಎಲ್ಲ ಹೀಗೆ ರೆಡಿ ಮಾಡಿ ಅಂದ್ರೆ ಪೂಜೆ ಸಾಮಾನು ಒಂದ್ರೊಳಗೆ, ಇನ್ನು ನಮಗೆ ಬೇಕಾಗಿವು ಈಗ ಗುರು ಕಾಣಿಕೆಯಾಗಿ ಅದು. ಮತ್ತು ಇದು ಶಾಲ್ ಅಂತೂ ನಮ್ಮ ಅಮ್ಮಗೂ ಬ ಹಚ್ತಾರ, ಅಂದ್ರೆ ಹೂವಿನ ಹಾರ ಮತ್ತು ಶಾಲು ಎಲ್ಲ ನಮ್ಮ ಅಮ್ಮಗೆ ಹಾಕ್ತಾರೆ. ಆ್ಯಕ್ಚುಲಿ ನಾವೇ ತೊಗೊಂಡು ಹೋಗಬೇಕು ಹೂವಿನ ಹಾರ ಎಲ್ಲ ಅಂತಂದು ನಾವೇ ತೊಗೊಂಡಿದ್ದೇವೆ. ಇನ್ನು ಶಾಲು ಹೇಳ್ಯಾರ, ಶಾಲು ನಮ್ಮ ಓನರು ಹೊಸವೇ ಅವ ನಮ್ಮಲ್ಲಿ ಬೊಕ್ಕುಳವ ತಗೋ ಅಂತಂದು ಅವರು ಒಂದು ಶಾಲು ಕೊಟ್ಟಾರ. ನಮ್ಮ ಅಮ್ಮಗಲ್ವ, ಅವರು ಅಮ್ಮಗೆ ಅಷ್ಟು ಜೀವ ಮಾಡ್ತಾರೆ, ಒಂದು ಅರ್ಧ ಸಾಮಾನು ಅವರು ಅವ ಅಂತ ತಿಳ್ಕೊರಿ ನಮ್ಮ ಮನೆಗೆ ಬರೋವು. ಇನ್ನು ಈ ಕಡೆ ಬುಟ್ಟಿದಾಗ ಕಾಣತ್ತವಲ್ವ, ಇನ್ನು ಮುಂಜಾನೆ ಇಡವವ ಹಣ್ಣು, ಬಾಳೆಹಣ್ಣು, ವೀಳ್ಯದೆಲೆ, ಏನೋ ಒಂದು ಹೂವಿನ ಹಾರ, ಏನೇನು ಬೇಕು ವಾಟರ್ ಬಾಟಲ್ ಅವೆಲ್ಲ ಇಟ್ಕೋತೀನಿ. ಒಂದು ಸ್ವಲ್ಪ ಟಿಫಿನ್ ಭೀ ತೊಗೊಂಡು ಹೋಗ್ಬೇಕಲ್ಲತ್ತೀನಿ, ಯಾಕಂದ್ರೆ ಅಲ್ಲಿ ಪುಳಿಯೋಗರೆ ಕೊಡ್ತಾರೆ ಅಮ್ಮಗೂ ಅದು. ಇನ್ನು ನಮಗೂ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಾಷ್ಟ ಮಾಡಿ ಹೋಯ್ತೀವಿ. ನಮ್ಮ ಜಾನು ಇರ್ತಾಳಲ್ವ, ಜಾನುಗೆ ಭೀ ಊಟ ಇರ್ತಿರ್ಬೋದು, ಬಟ್ ನಾ ನನ್ನ ಮುಂದೆ ಆಲೋಚನೆ ನನ್ನ ಮಕ್ಳಿಗೆ ಹಸುವಿನ ಸಲುವಾಗಿ ನಾನು ಇಡ್ಲಿ ಅದು ಪ್ಯಾಕ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಹಾಗಾಗಿ ಬ್ಯಾಗ್ ಒಯ್ಬೇಕೆ ಕಂಪಲ್ಸರಿ. ಇನ್ನು ನಾವು ನಾಳಿನ ಸಲುವಾಗಿ ನಂದು ಅಮ್ಮಂದು ಬಟ್ಟೆ ರೆಡಿ ಅವ, ನಂದು ಸೀರೆ ತೆಕ್ಕೊಂಡಿನಿ, ಬ್ಲೌಸ್ ಎಲ್ಲ ಹಾಕೊಂಡು ನೋಡೀನಿ, ಯಾಕಂದ್ರೆ ಸ್ವಲ್ಪ ದಪ್ಪ ಆಗೀನಿ, ಬ್ಲೌಸ್ ಬರ್ತದ ಇಲ್ಲ ಅಂತ ತಿಳ್ಕೊಂಡು ಚೆಕ್ ಮಾಡ್ಕೊಂಡಿನಿ. ಇನ್ನು ಅಮ್ಮನ ಡ್ರೆಸ್ ಭೀ ನಮ್ಮ ಮನೆಯವ್ರು ಇಸ್ತ್ರಿ ಮಾಡಿ ಇಟ್ಟಾರ. ಇನ್ನು ನಮ್ಮ ಮನೆಯವ್ರ ಡ್ರೆಸ್ ಅಂತೂ ಅವ್ರು ಮುಂಜಾನೆ ಎದ್ದು ಹಾಕೋತಾರೆ. ಇನ್ನು ಜಾನುದು ಭೀ ಡೈರೆಕ್ಟ್ ಹೇಳೋದು ಫ್ರಾಕ್ ಅದು ಏನರ ಹಾಕೋತೀನಿ. ಈ ಕಡೆ ನಾಳೆಗೆ ಅಮ್ಮಗೆ ಹಾಕೋ ಸಲುವಾಗಿ ಜ್ಯುವೆಲರಿಗಳೆಲ್ಲ ತೆಗೆದಿಟ್ಟಿನಿ. ಅಂದ್ರೆ ಇಯರಿಂಗ್ಸು, ಸರ, ಜಡೆ ಹಾಕಬೇಕು, ಅದಕ್ಕೂ ಮುತ್ತಿನ ಜಡೆ, ಇನ್ನು ಮೇಕಪ್ ಸಾಮಾನುಗಳು ಎಲ್ಲ ಇದ್ರೊಳಗೆ ಹಾಕಿ ಬುಟ್ಟ್ಯಾಗ ಹಾಕಿಟ್ಟಿನಿ. ಅವೆಲ್ಲ ನಾಳೆ ಮುಂಜಾನೆ ಎದ್ದು ನಾವೆಲ್ಲ ರೆಡಿ ಮಾಡ್ತೇವೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಇನ್ನು ಏನು ಪೂಜೆ ಅದಂತ ನನಗೆ ಕಮೆಂಟ್ ಮಾಡಿರಿ, ಓಕೆನಾ? ಹಾಗೆ ಮರಿಬೇಡ್ರಿ ಯಾರು, ನಾಳಿನ ವೀಡಿಯೋ ನೋಡಿರಿ. Okay, bye.